ಸಾರಿಗೆ ಬಸ್ ತಡೆದು ಗ್ರಾಮಸ್ಥರ ಪ್ರತಿಭಟನೆ. ನಂಜನಗೂಡು ತಾಲೂಕಿನ ವೀರದೇವನಪುರ ಗ್ರಾಮದಲ್ಲಿ ಪ್ರತಿಭಟನೆ. ಗ್ರಾಮದಲ್ಲಿ ಸಾರಿಗೆ ಬಸ್ ನಿಲ್ಲಿಸುತ್ತಿಲ್ಲ ಎಂದು ಗ್ರಾಮಸ್ಥರ ಆಕ್ರೋಶ. ಸಾರಿಗೆ ಬಸ್ ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದ ಯುವಕರು. ಸಾಕಷ್ಟು ಬಾರಿ ಬಸ್ ನಿಲ್ಲಿಸುವಂತೆ ಮನವಿ ಮಾಡಿದರೂ ಕ್ಯಾರೆ ಎನ್ನುತ್ತಿಲ್ಲ. ಕಳೆದ ಬಾರಿಯೂ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿದೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದ್ದರೂ ಕೂಡ ಬಸ್ ನಿಲ್ಲಿಸದೆ ಗೂಂಡಾ ವರ್ತನೆ ತೋರುತ್ತಿರುವ ಕೆಎಸ್ಆರ್ಟಿಸಿ ಸಿಬ್ಬಂದಿ ಕೂಡಲೇ ಇಂತಹ ದುರ್ವರ್ತನೆ ತೋರುವ ಕೆಎಸ್ಆರ್ಟಿಸಿ ಸಿಬ್ಬಂದಿಯನ್ನು ವಜಾ ಮಾಡುವಂತೆ ಆಗ್ರಹ. ಸಾರಿಗೆ ವ್ಯವಸ್ಥಾಪಕರು ಬರುವ ತನಕ ಬಸ್ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದ ಯುವಕರು.
ನಿಮ್ಮೂರ ಹತ್ರ ಸ್ಟಾಪ್ ಇಲ್ಲ, ಬದನವಾಳ ಹತ್ರ ಇಳಿರಿ.
8 ಗಂಟೆ.
ಮೈಸೂರಿಂದ ಎಲ್ಲಿಗೆ ತಗೊಂಡು?
ಟಿಕೆಟ್ ಕೊಡಿ ಅಂದ್ರೆ 10 ನಿಮಿಷ ಕೊಡ್ತಾರೆ ಇಲ್ಲ, ಆಮೇಲೆ ಸ್ಟಾಪ್ ಕೊಡೋದಿಲ್ಲ ನಿಮ್ಮೂರ ಹತ್ರ ಅಂತ ಹೇಳಿದ್ರು.
ಹಾಂ ಹಾಂ ಪ್ರತಿದಿನ ಹಂಗೆ ಆಗುತ್ತಾ? ಪ್ರತಿದಿನ
ಮಾಡ್ತಾರೆ, ಸ್ಟಾಪೇ ಕೊಡಲ್ಲ. ನಾವು ನಡ್ಕೊಂಡ್ ಬರಕ್ಕಾಗುತ್ತಾ ಬೇರೆ ಊರಲ್ಲಿ?
ಒಂದಿನ ಮೈಸೂರಲ್ಲಿ ಬಂದ ತಗೊಂಡು ನಿಲ್ಸೋಣ ಸರ್, 8 ಗಂಟೆ ರಾತ್ರಿ. ಟಿಕೆಟೇ ಕೊಡಲ್ಲ ನಾನು.
ಹೇಳಿ ಇಲ್ಲ, ಬದನಾಳ ಹೇಳಿ ಅಂತ ಹೇಳಿದ್ರೆ.
ಯಾರು?
ನಾವು
ಹಾಂ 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 ಹಾಂ
ನನ್ನ ಮಗಳಿಗೆ ಪ್ರೂಫ್ ತೋರಿಸಿ ಬೇಕಾದ್ರೆ.
ಹಾಂ ಹಾಂ
ನೀನ್ ನಿಲ್ಸಲ್ಲ ಅಂದ್ರೆ ಏನ್ ಅರ್ಥ? ತಲೆ ಇದ್ದದ ಇಲ್ವಾ?
ಇವತ್ತು ಎಕ್ಸಾಮ್ ಇತ್ತು ಇವ್ರಿಗೆ.
ಎಂತ ಮನುಷ್ಯ ಇವ್ನು?